ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸರ್ಕಾರಿ ಕೆಲಸದಲ್ಲಿ ಇದ್ದುಕೊಂಡು ಐಡಿ ಕಾರ್ಡ್ ಹಾಕಿಕೊಂಡು ಪ್ರತಿಭಟನೆ ಮಾಡಿರುವುದು ಕಾನೂನು ಬಾಹಿರವಾಗಿದ್ದು, ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಗಳನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಸಂದೀಪ್ ಭರಣಿ ನೇತೃತ್ವದಲ್ಲಿ ಮಹಾನಗರ ಪಾಲಿಕೆಯ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು.
ಯಾತಕ್ಕಾಗಿ ಹೋರಾಟ? ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿನಾಂಕ ಹನ್ನೆರಡನೇ ತಾರೀಕು ಕಲಬುರಗಿ ಮಹಾನಗರ ಪಾಲಿಕೆಯ ಜೋನಲ್ ತ್ರೀ ಇಲ್ಲಿ ಜೋನಲ್ ತ್ರೀ ಆಯುಕ್ತರು ಮತ್ತು ಅಲ್ಲಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿಕೊಂಡು ವಾರ್ಡ್ ನಂಬರ್ ನಾಲ್ಕರಲ್ಲಿ ಏನು ಒಂದು ಆ, ಒಂದು ತೆರವುಗೊಳಿಸೋಕ್ಕಾಗಿ ಹೋದ ಸಂದರ್ಭದಲ್ಲಿ, ಒಂದು ಶೌಚಾಲಯ ತೆರವುಗೊಳಿಸುವ ಹೋದ ಸಂದರ್ಭದಲ್ಲಿ ಅಲ್ಲಿಯ ನಾಲ್ಕನೇ ವಾರ್ಡಿನ ಕಾರ್ಪೊರೇಟರ್ ಏನಪ್ಪಾ ಅಂದ್ರೆ ಅಧಿಕಾರಿಯ ಮತ್ತು ಕರಳು ಪಟ್ಟು ಹಿಡಿದು ಅವಾಚ್ಯ ಶಬ್ದಗಳಿಂದ ಏನಪ್ಪಾ ನಿಂದಿಸಿರುತ್ತಾನೆ. ಅದಕ್ಕೂ ನಾವು ಕೂಡ ಖಂಡಿಸ್ತೇವೆ. ಆದರೆ ನೀವು ಏನು ಅದು ಆದ ಘಟನೆ ದಿನವೇ ಆದರೆ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಅಥವಾ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರೆ ಅದಕ್ಕೂ ಕೂಡ ನಾವು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಆದರೆ ನೀವು ಏನಪ್ಪಾ ಅಂತಂದ್ರೆ ಸರ್ಕಾರಿ ಕೆಲಸ ಮಾಡುತ್ತಾ ಸರ್ಕಾರಿಯಲ್ಲಿ ಹುದ್ದೆ ಇದ್ದು ಹುದ್ದೆಯಲ್ಲಿದ್ದು ನೀವು ನಿನ್ನೆ ಏನಪ್ಪಾ ಅಂದ್ರೆ ನಿನ್ನೆ ಮಹಾನಗರ ಪಾಲಿಕೆ ಮುಂದೆ ಏನು ಹೋರಾಟ ಮಾಡಿದ್ದೀರಿ, ಅದು ನಾವು ಖಂಡನೀಯ ಮಾಡ್ತಾ ಇದ್ದೇವೆ. ಇವತ್ತು ನೀವು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಸಿಬ್ಬಂದಿಗಳು ನಿಮ್ಮ ಕಚೇರಿಗೆ ಬಂದು ನೀವು ನಿಮ್ಮ ಕಚೇರಿಯಲ್ಲಿ ಹಾಜರಾತಿ ಹಾಕಿ ಏನಂದ್ರ ಪಂಚ್ ಮಾಡಿದ ಮುಖಾಂತರ ನೀವು ಪ್ರತಿಭಟನೆಯನ್ನು ಮಾಡಿದಿರಿ. ಇದು ಪೂರ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿದ್ದು, ನಿನ್ನೆ ತಾನೇ ನೀವು ಮಹಾನಗರ ಪಾಲಿಕೆ ಮುಂದೆ ಏನು ಆಯುಕ್ತರಿಗೆ ಮನವಿ ಸಲ್ಲಿಸಿದಿರಿ. ಮನವಿ ಸಲ್ಲಿಸೋದ್ರ ಮುಖಾಂತರ ಆ, ಮತ್ತ ಮತ್ತು ನಡಿ ನಡಿಗೆ ಮುಖಾಂತರ ನೀವು ಜಿಲ್ಲಾಧಿಕಾರಿ ಕಚೇರಿಯ ಮು- ಜಿಲ್ಲಾಧಿಕಾರಿ ಕಚೇರಿಗೆ ಏನು ಮನವಿ ಕೊಟ್ಟಿದ್ದೀರಿ, ಅದು ಪೂರ ಸಂಪೂರ್ಣವಾಗಿ ಇದು ಕಾನೂನು ಬಾಹಿರವಾಗಿದ್ದು, ಕೂಡಲೇ ಇಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಿನ್ನೆ ಏನು ಇದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಕೂಡಲೇ ಮಹಾನಗರ ಪಾಲಿಕೆ ಆಯುಕ್ತರು ಅವರನ್ನು ವಿಚಾರಣೆ ಮಾಡಿ, ತನಿಖೆ ಮಾಡಿ ಕೂಡಲೇ ಅಮಾನತು ಮಾಡಬೇಕು. ಒಂದು ವೇಳೆ ನೀವು ಏನಾದರೂ ಅಮಾನತು ಮಾಡದೇ ಇದ್ದಲ್ಲಿ ಒಂದು ವಾರದೊಳಗೆ ಗಡುವು ಕೊಡುತ್ತೇವೆ. ಒಂದು ವಾರದೊಳಗೆ ಅಮಾನತು ಮಾಡದೇ ಇದ್ದಲ್ಲಿ ನಿಮ್ಮ ಮಹಾನಗರ ಪಾಲಿಕೆ ಮುಂದೆ ನಿರಂತರವಾಗಿ ಸತ್ಯಾಗ್ರಹವನ್ನು ಧರಣಿ ಮಾಡುತ್ತೇವೆ ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾಳಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಸ- ಸರ್ಕಾರಿ ಅಧಿಕಾರಿಗಳು ಒಂದು ಹೋರಾಟ ಮಾಡಬೇಕಾದ್ರೆ ಒಂದು ಕಾನೂನು ರೀತಿಯಾಗಿ ನೀವು ಒಂದು ರಜೆಯನ್ನು ತೆಗೆದುಕೊಂಡು ಒಂದು ಜನಸಾಮಾನ್ಯರಿಗೆ ತೊಂದರೆ ಕೊಡಲಾರದ ಹಾಗೆ ಏನಪ್ಪಾ ಅಂದ್ರೆ ನೀವು ಒಂದು ಹೋರಾಟ ಮಾಡಿ. ಅದಕ್ಕೆ ನಮ್ಮ ಸಂಪೂರ್ಣವಾಗಿ ಕಲಬುರಗಿ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಸಂಘಟನೆ, ಕನ್ನಡ ಪರ ಸಂಘಟನೆದವರು ನಾವು ಬೆಂಬಲ ಕೊಡ್ತೀವಿ. ಆದ್ರೆ ನೀವು ಡ್ಯೂಟಿಗೆ ಅಂತ ಹೇಳಿ ಬಂದು ನೀವೇನು ಪಂಚ್ ಮಾಡಿ ಇವತ್ತು ರಾಜಾರೋಷವಾಗಿ ಇವತ್ತು ನೀವೇನು ಹೋರಾಟ ಮಾಡ್ತಿದ್ದೀರಲ್ಲ, ಇದು ನಾಚಿಕೆಗೇಡ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನೀವು ಒಂದು ವೇಳೆ ಮಹಾನಗರ ಪಾಲಿಕೆ ಆಯುಕ್ತರು ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಾ ಸಂಘಟನೆದವರು ಕೂಡ್ಕಸ್ ಏನಪ್ಪಾ ಅಂದ್ರೆ ಈಗ ಕರ್ನಾಟಕ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುವಂತ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಸಂದೀಪ್ ಭರಣಿ ಅಂತ ಜಿಲ್ಲಾಧ್ಯಕ್ಷರು, ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ.